ರಾಜ್. ವೆಲ್ ವೀಕ್ಷಕರೇ, ದಿನದಲ್ಲಿ ನಡೆದಂತಹ ಪ್ರಮುಖ ಸುದ್ದಿಗಳನ್ನ ಇದೀಗ ಒಂದೊಂದೇ ಫಟಾಫಟ್ ನೋಡ್ತಾ ಹೋಗೋಣ. ಮಹಾರಾಷ್ಟ್ರದಲ್ಲಿ ಕೊರೋನಾ ಆರ್ಭಟ ಹೆಚ್ಚಾಗ್ತಿದ್ದಂತೆ ಕರ್ನಾಟಕದಲ್ಲೂ ಹೆಮ್ಮಾರಿಯ ನಡುಕ ಶುರುವಾಗಿದೆ. ಕಳೆದ ವಾರ ಸೋಂಕಿನ ಸಂಖ್ಯೆ ಹೆಚ್ಚಾಗಿದ್ದು ಮಾರ್ಚ್ ಅಂತ್ಯದವರೆಗೆ ಎರಡನೇ ಅಲೆ ಭೀತಿ ಎದುರಾಗಿದೆ. ಹೀಗಾಗಿ ಕೊರೋನಾ ಕಂಟ್ರೋಲ್ ಮಾಡಲೆಂದೇ ಟಫ್ ರೂಲ್ಸ್ ಜಾರಿ ಮಾಡಲಾಗ್ತಾ ಇದೆ. ಈ ಸಂಬಂಧ ಬೆಳಗಾವಿ, ವಿಜಯಪುರ ಡಿಸಿ, ಎಸ್ಪಿ, ಸಿಇಒ ಜೊತೆ ಆರೋಗ್ಯ ಸಚಿವ ಸುಧಾಕರ್ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾತುಕತೆಯನ್ನ ನಡೆಸಿದ್ದಾರೆ. ಬಳಿಕ ಮಾತನಾಡಿದ ಸುಧಾಕರ್, ಸೋಂಕು ಹೆಚ್ಚಾದರೆ ಕಠಿಣ ಕ್ರಮದ ಅನಿವಾರ್ಯತೆ ಇದೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಮದುವೆ ಸಮಾರಂಭಗಳಿಗೆ 500 ಜನರಿಗಷ್ಟೇ ಅವಕಾಶ ನೀಡಲಾಗಿದೆ. ಇನ್ಮುಂದೆ ಮದುವೆ ಸಮಾರಂಭಗಳಿಗೆ ಮಾರ್ಷಲ್ಸ್ ನೇಮಕ ಮಾಡಲಾಗುತ್ತೆ ಅಂತ ಸುಧಾಕರ್ ಹೇಳಿದ್ದಾರೆ.
ನಮ್ಮ ತಾಂತ್ರಿಕ ಸಲಹಾ ಸಮಿತಿಯ ಸಲಹೆಗಳಿಗೆ ವಿರುದ್ಧವಾಗಿ, ಅವರ ಮಾರ್ಗಸೂಚಿಗೆ ವಿರುದ್ಧವಾಗಿ ನಡೀತಾ ಇದೆ. ಇದನ್ನು ಅರ್ಥ ಮಾಡ್ಕೊಂಡು ಮಾಡದೆ ಹೋದಾಗ ಮುಂದಿನ ದಿನಮಾನಗಳಲ್ಲಿ ನಮಗೆ ಸೋಂಕು ಹೆಚ್ಚಾದರೆ ಮತ್ತೆ ಕಠಿಣವಾದಂತಹ ಕೆಲವು ಕ್ರಮಗಳಿಗೆ ನೀವೇ ಸರ್ಕಾರಕ್ಕೆ ಅಣಿವು ಮಾಡಿಕೊಡುವಂಥ ಕೆಲಸ ನಿಮ್ಮಿಂದ ಆಗ್ತದೆ ಅನ್ನೋದನ್ನು ನಾನು ಹೇಳಬೇಕಾಗ್ತದೆ. ಅಂತರ ಹೇಳೋ ಹಾಗೆ ಇಲ್ಲ ಬಿಡಿ, ಅಂತರ ಯಾರೂ ಕೂಡ ಕಾಯ್ದುಕೊಳ್ತಾ ಇಲ್ಲ, ಜನಸಾಮಾನ್ಯರೂ ಮಾಡ್ತಾ ಇಲ್ಲ, VIPಗಳು ಮಾಡ್ತಾ ಇಲ್ಲ, VVIPಗಳು ಮಾಡ್ತಾ ಇಲ್ಲ. ಇದು ಸತ್ಯದ ವಿಚಾರ ನಾನು ಹೇಳಬೇಕಾಗ್ತದೆ. ಇವತ್ತು ಮದುವೆ ಸಮಾರಂಭಗಳಲ್ಲಿ ಒಬ್ಬೊಬ್ಬರು ಮಾರ್ಷಲನ್ನು ಹಾಕಬೇಕು ಇಡೀ ರಾಜ್ಯದಲ್ಲಿ ಅಂತೇಳಿ ನಾವು ತೀರ್ಮಾನವನ್ನು ತೆಗೆದುಕೊಂಡಿದ್ದೇವೆ. ನಮ್ಮ
ರಾಜ್ಯದಲ್ಲಿ ಎರಡನೇ ಅಲೆಯ ಕೊರೋನಾ ಶುರುವಾಗುವ ಆತಂಕ ಇದೆ ಅಂತ ತಾಂತ್ರಿಕ ಸಲಹಾ ಸಮಿತಿ ಸದಸ್ಯ ಡಾಕ್ಟರ್ ರವಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ 5-6 ಕ್ಲಸ್ಟರ್ ಬ್ರೇಕ್ ಆದ್ರೆ ಎರಡನೇ ಅಲೆಯ ಭೀತಿ ಇದೆ ಅಂತ ರವಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಮಹಾರಾಷ್ಟ್ರ, ಕೇರಳದಲ್ಲಿ ಕೊರೋನಾ ಹೆಚ್ಚು ಹರಡ್ತಾ ಇದೆ. ಸರ್ಕಾರ ಮುನ್ನೆಚ್ಚರಿಕೆ ಕ್ರಮಗಳನ್ನ ಕೈಗೊಳ್ತಾ ಇದೆ. ಆದ್ರೂ ಸಮುದಾಯಕ್ಕೆ ಕೊರೋನಾ ಹಬ್ಬಿದ್ದು ಎಚ್ಚೆತ್ತುಕೊಳ್ಳದಿದ್ರೆ ಅಪಾಯ ಗ್ಯಾರಂಟಿ ಅಂತ ಡಾಕ್ಟರ್ ರವಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Maharashtra ಇನ್ನೊಂದು 5-6 ಕ್ಲಸ್ಟರ್ ಡಿಟೆಕ್ಟ್ ಮಾಡಿದ್ರೆ then it can lead. ಆದರೆ ಇವಾಗ ಮಹಾರಾಷ್ಟ್ರ, ಕೇರಳ ನಮ್ಮ ನೈಬರಿಂಗ್ ಸ್ಟೇಟ್ಸಲ್ಲಿ ಹರಡ್ತಾ ಇರೋದು ನೋಡಿದ್ರೆ ನಾವು ಜಾಗ್ರತೆ ವಹಿಸಬೇಕು. ಜನರಲ್ಲಿ ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೋಬೇಕು. That is always 50% to 60% of control of a disease is in the hands of people. Karnataka, from Maharashtra and from Kerala, and also we one state ನಮ್ಮ ರಾಜ್ಯದಲ್ಲಿ we have based on the suggestion of technical advisory committee, we have maintained testing very high. I always have said, all of us have always said, testing is a very important tool.
ಹೆಮ್ಮಾರಿ ಕೊರೋನಾ ಆರ್ಭಟಕ್ಕೆ Maharashtra ಮತ್ತೊಮ್ಮೆ ಬೆಚ್ಚಿ ಬಿದ್ದಿದೆ. ಮಹಾರಾಷ್ಟ್ರದಲ್ಲಿ ಕೊರೋನಾ ಕಂಟ್ರೋಲ್ ತಪ್ಪಿದ್ದು ಪ್ರತಿನಿತ್ಯ 7,000ಕ್ಕೂ ಅಧಿಕ ಕೇಸ್ಗಳು ದಾಖಲಾಗ್ತಾ ಇವೆ. ಹೀಗಾಗಿ ಮಹಾರಾಷ್ಟ್ರದ ಅಮರಾವತಿ, ಅಕೋಲಾ, ವಾಶಿಂ, ಬುಲ್ದಾನಾ, ಯವತ್ಮಾಲ್ ಸೇರಿದಂತೆ ಒಟ್ಟು 5 ಜಿಲ್ಲೆಗಳಲ್ಲಿ ಒಂದು ವಾರ lockdown ಘೋಷಣೆ ಮಾಡಲಾಗಿದೆ. ಮಹಾರಾಷ್ಟ್ರದಾದ್ಯಂತ ಸಾರ್ವಜನಿಕ ಸಮಾರಂಭಗಳಿಗೆ ಬ್ರೇಕ್ ಹಾಕಲಾಗಿದ್ದು ಧಾರ್ಮಿಕ, ರಾಜಕೀಯ ಸಮಾರಂಭಗಳನ್ನ ಎಲ್ಲೂ ಮಾಡುವಂತಿಲ್ಲ. ಪುಣೆ, ಮುಂಬೈ ನಗರಗಳಲ್ಲಿ ಭಾರೀ ಹೈ ಅಲರ್ಟ್ ಘೋಷಿಸಲಾಗಿದ್ದು ಫೆಬ್ರವರಿ 28ರವರೆಗೆ ಶಾಲಾ ಕಾಲೇಜು ಬಂದ್ ಮಾಡಲಾಗಿದೆ. ದೇಶದಾದ್ಯಂತ ಮತ್ತೆ ಕೊರೋನಾ ಯೂ ಟರ್ನ್ ಹೊಡೆದಿದೆ. ಅದರಲ್ಲೂ ಕೇರಳ, ಮಹಾರಾಷ್ಟ್ರದಲ್ಲಿ ಸೋಂಕಿನ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದ್ದು ಮತ್ತೊಮ್ಮೆ ರಣಕೇಕೆ ಹಾಕೋ ಮುನ್ಸೂಚನೆ ಕೊಡ್ತಿದೆ. ಹೀಗಾಗಿ ಕೊರೋನಾ ಕಂಟ್ರೋಲ್ ಮಾಡೋದಕ್ಕೆ ಕಠಿಣ ಕ್ರಮಗಳನ್ನ ಕೈಗೊಳ್ಳುವಂತೆ ಕೇಂದ್ರ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಲಸಿಕೆ ನೀಡಿಕೆ ಪ್ರಮಾಣವನ್ನ ಹೆಚ್ಚಳ ಮಾಡಬೇಕು, ಜೊತೆಗೆ RT-PCR ಪರೀಕ್ಷೆಯನ್ನ ದುಪ್ಪಟ್ಟು ಮಾಡುವಂತೆ ಸೂಚನೆ ಕೊಡಲಾಗಿದೆ. ಅಲ್ಲದೆ ಆಯ್ದ ಜಿಲ್ಲೆಗಳಲ್ಲಿ ಕಠಿಣ ಕಂಟೋನ್ಮೆಂಟ್ ಜಾರಿ ಮಾಡುವ ಮೂಲಕ ರೂಪಾಂತರಿ ಕೊರೋನಾ ವೈರಸ್ಗೆ ಬ್ರೇಕ್ ಹಾಕಿ ಅಂತ ಎಲ್ಲ ರಾಜ್ಯಗಳಿಗೂ ಕೇಂದ್ರ ಸರ್ಕಾರ ಸುತ್ತೋಲೆ ಹೊರಡಿಸಿದೆ. ಮಹಾರಾಷ್ಟ್ರದಲ್ಲಿ ಆರ್ಭಟಿಸ್ತಾ ಇರುವುದು ಸಾಮಾನ್ಯ ಕೊರೋನಾ ಅಲ್ಲ, ಅತ್ಯಂತ ಅಪಾಯಕಾರಿಯಾದ ಹೈಸ್ಪೀಡ್ ಕೊರೋನಾ ಅಂತ ಏಮ್ಸ್ ತಜ್ಞ ವೈದ್ಯರು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ವೈರಸ್ನ ಸೋಂಕಿನ ತೀವ್ರತೆ ಹೆಚ್ಚಾಗಿದ್ದು ಇದು ರೂಪಾಂತರಿ ವೈರಸ್ ಆಗಿರಬಹುದು ಅಂತ ಏಮ್ಸ್ ನಿರ್ದೇಶಕ ಗುಲೇರಿಯಾ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮಹಾರಾಷ್ಟ್ರದಲ್ಲಿ ಕೊರೋನಾ ಆರ್ಭಟ ಹೆಚ್ಚಾಗ್ತಿದ್ದಂತೆ ವಿಜಯಪುರ, ಬೆಳಗಾವಿ, ಬೀದರ್ ಗಡಿಯಲ್ಲಿ ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಹೀಗಾಗಿ ಮಹಾರಾಷ್ಟ್ರದಿಂದ ಬಂದ ಪ್ರಯಾಣಿಕರಿಗೆ ಟೆನ್ಷನ್ ಶುರುವಾಗಿದ್ದು ಕೋವಿಡ್ ವರದಿ ತರದ ಪ್ರಯಾಣಿಕರು ಪರದಾಡ್ತಿದ್ದಾರೆ. ನೆಗೆಟಿವ್ ವರದಿ ಇಲ್ಲದಿದ್ರೆ ಯಾವುದೇ ಕಾರಣಕ್ಕೂ ಗಡಿ ಪ್ರವೇಶ ಮಾಡುವಂತಿಲ್ಲ. ಧೂಳಖೇಡ ಗಡಿಯಿಂದಲೇ ಪ್ರಯಾಣಿಕರನ್ನ ವಾಪಸ್ ಕಳುಹಿಸಲಾಗ್ತಾ ಇದೆ. ಇನ್ನು ಮಹಾರಾಷ್ಟ್ರದಿಂದ ಬಸ್ನಲ್ಲಿ ಬರೋರಿಗೆ ಪೀಕಲಾಟ ಶುರುವಾಗಿದೆ. ಕೋವಿಡ್ ನೆಗೆಟಿವ್ ರಿಪೋರ್ಟ್ ಇದ್ರೆ ಮಾತ್ರ ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ ಬರುವ ಪ್ರಯಾಣಿಕರಿಗೆ ಬಸ್ ಹತ್ತಿಸುತ್ತಿದ್ದಾರೆ. ಕರ್ನಾಟಕಕ್ಕೆ ಎಂಟ್ರಿ ಕೊಡಲು ಕೋವಿಡ್ ನೆಗೆಟಿವ್ ರಿಪೋರ್ಟ್ ಕಡ್ಡಾಯ ಮಾಡಿರೋದ್ರಿಂದ ಬಸ್ ಪ್ರಯಾಣಿಕರಿಗೂ ಸಹ ಈ ನಿಯಮ ಅಳವಡಿಸಲಾಗಿದೆ. ಬೆಳಗಾವಿ ಜಿಲ್ಲೆಯ ಎಲ್ಲಾ ಗಡಿಗಳಲ್ಲೂ ಚೆಕ್ಪೋಸ್ಟ್ ತೆರೆಯಲಾಗಿದ್ದು 72 ಗಂಟೆಯೊಳಗೆ ನಡೆಸಿದ ಪರೀಕ್ಷಾ ವರದಿ ತರುವಂತೆ ಕಡ್ಡಾಯಗೊಳಿಸಲಾಗಿದೆ. ಬೆಳಗಾವಿ ಸೇರಿದಂತೆ ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಪ್ರತಿನಿತ್ಯ 340 ಬಸ್ಗಳು ಸಂಚಾರ ನಡೆಸ್ತಾ ಇವೆ. ಇತ್ತ ಕೇರಳದಲ್ಲೂ ಸಹ ಕೊರೋನಾ ತಾಂಡವ ಆಡ್ತಾ ಇರೋದ್ರಿಂದ karnataka ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಜಿಲ್ಲಾಡಳಿತದ ನಿರ್ಧಾರಕ್ಕೆ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು ಮಂಗಳೂರು ಗಡಿ ಭಾಗದ ಜನ ಪ್ರತಿಭಟನೆ ನಡೆಸಿದ್ದಾರೆ. ಯಾವುದೇ ಕಾರಣಕ್ಕೂ ನಿರ್ಬಂಧ ವಿಧಿಸಬೇಡಿ, ಮುಕ್ತ ಪ್ರವೇಶಕ್ಕೆ ಅನುಮತಿ ನೀಡಬೇಡಿ, ಎಲ್ಲರನ್ನ ಟೆಸ್ಟ್ ಮಾಡದೆ ಗಡಿ ಭಾಗದ ಜನರನ್ನ ಬಿಡುವಂತೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಆಸ್ಪತ್ರೆಗೆ ಹೋಗ್ಬೇಕು, ಲಕ್ಷಾಂತರ ಮಂದಿ ಹೋಗ್ಬೇಕು. ಆಗಿರುವಾಗ ಯಾವ ಕಾರಣಕ್ಕೂ ರಾಜ್ಯ ಸರ್ಕಾರ ಕೊಟ್ಟ ಈ ಆದೇಶವನ್ನು ಕೂಡಲೇ ಹಿಂದೆಗೆಯಬೇಕು. ಆ ಬಿಜೆಪಿ.
ಹೋರಾಟ ಗೆಲ್ಲುವ ತನಕ ನಾವು ಈ ಹೋರಾಟವನ್ನು ಮುಂದುವರಿಸ್ತೇವೆ. ಕೇರಳ ಗೌರ್ಮೆಂಟ್ ಎಡಬಿಡಟ್ಟೆ എന്തുകൊണ്ട് ഇടപെടുന്നില്ല? രാവിലെ 6. ಗಡಿನಾಡು ಜನಗಳ ಪ್ರತಿಷೇಧ.
ಇನ್ನು ಕೇರಳದಲ್ಲಿ ಕೊರೋನಾ ಹೆಚ್ಚಳವಾಗ್ತಿದ್ರೂ ಮೈಸೂರಲ್ಲಿ ಯಾವುದೇ ಕ್ರಮ ಕೈಗೊಳ್ತಿಲ್ಲ. ಪ್ರವಾಸಿ ತಾಣಗಳಲ್ಲಿ ಜನಸಾಗರವೇ ಹರಿದು ಬರ್ತಾ ಇದ್ದು ಯಾವುದೇ ನಿರ್ಬಂಧ ಹೇರಿಲ್ಲ. ಸಾಮಾಜಿಕ ಅಂತರವಿಲ್ಲ, ಸರಿಯಾಗಿ ಮಾಸ್ಕ್ ಸಹ ಹಾಕ್ತಿಲ್ಲ. ಎಲ್ಲೆಂದರಲ್ಲಿ ಜನ ಓಡಾಡ್ತಾ ಇದ್ದು ಚಾಮುಂಡಿ ಬೆಟ್ಟಕ್ಕಂತೂ ಭಕ್ತರ ದಂಡೆ ನೆರಿತಾ ಇದೆ. ಗುಂಪು ಗುಂಪಾಗಿ ಜನ ಸೇರ್ತಾ ಇರೋದ್ರಿಂದ ಯಾರು ಕೊರೋನಾ ಹೊತ್ತು ತರ್ತಿದ್ದಾರೋ ಅನ್ನೋ ಭಯ ಶುರುವಾಗಿದೆ. ಒಂದೆಡೆ ಕೊರೋನಾ ಆರ್ಭಟ ಮಾಡ್ತಿದ್ರೆ ಇನ್ನೊಂದೆಡೆ ಶಾಲೆ ಪುನರ್ ಆರಂಭ ಮಾಡಲಾಗಿದೆ. ಇಂದಿನಿಂದ 6, 7, 8ನೇ ತರಗತಿಗಳು ಪೂರ್ಣ ಪ್ರಮಾಣದಲ್ಲಿ ಆರಂಭವಾಗಿವೆ. ಶಾಲೆಗೆ ಬರಲು ಪೋಷಕರ ಅನುಮತಿ ಪತ್ರ ಕಡ್ಡಾಯ ಮಾಡಲಾಗಿದ್ದು ಮನೆಯಿಂದಲೇ ಮಕ್ಕಳು ತಿಂಡಿ ಊಟ ತರಬೇಕು. ಒಂದು ವೇಳೆ ಶಾಲೆಗೆ ಬರದಿದ್ರೆ ಆನ್ಲೈನ್ ಪಾಠ ಮುಂದುವರಿಯಲಿದೆ. ಉಡುಪಿ, ಬಳ್ಳಾರಿ, ರಾಯಚೂರು, ಮಡಿಕೇರಿ ಸೇರಿದಂತೆ ಎಲ್ಲೆಡೆ ಶಾಲೆ ಪುನರ್ ಆರಂಭವಾಗಿದೆ. ಎಲ್ಲಾ ಶಾಲೆಗಳಲ್ಲಿ ಸ್ಯಾನಿಟೈಸರ್, ಥರ್ಮಲ್ ಸ್ಕ್ರೀನಿಂಗ್, ಮಾಸ್ಕ್, ಸಾಮಾಜಿಕ ಅಂತರ ಕಡ್ಡಾಯ ಮಾಡಲಾಗಿದೆ. ಇನ್ನು ಕೇರಳದಲ್ಲಿ ಕೊರೋನಾ ಆರ್ಭಟ ಜೋರಾಗಿರೋದ್ರಿಂದ ಗಡಿ ಹಂಚಿಕೊಂಡಿರೋ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಾ ಕ್ಲಾಸ್ಗಳು ಆರಂಭವಾಗಿಲ್ಲ. ತರಗತಿ ನಡೆಸುವ ಬಗ್ಗೆ ಆಯಾ ಶಾಲೆಗಳಿಗೆ ಸ್ವಾತಂತ್ರ್ಯ ನೀಡಲಾಗಿದೆ. ಪೋಷಕರ ಒಪ್ಪಿಗೆಯ ಮೇರೆಗೆ ಮಕ್ಕಳನ್ನ ಶಾಲೆಗೆ ಕಳುಹಿಸಬಹುದಷ್ಟೇ. ಮಂಗಳೂರು ಕೇರಳ ಗಡಿ ಭಾಗದಲ್ಲಿ ಮಾತ್ರ ವಿನಾಯಿತಿ ನೀಡಲಾಗಿದ್ದು, ಕೇರಳ ಗಡಿ ಭಾಗದ 25 ಶಾಲೆಗಳಲ್ಲಿ ಭಾರಿ ಅಲರ್ಟ್ ಘೋಷಿಸಲಾಗಿದೆ. ಸದ್ಯ 8ರಿಂದ 10ನೇ ತರಗತಿ ಕ್ಲಾಸ್ ಮಾತ್ರ ಆರಂಭ ಮಾಡಲಾಗಿದೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಫೀಸ್ ಪೀಕಲಾಟ ಸದ್ಯಕ್ಕೆ ಮುಗಿಯೋ ಹಾಗೆ ಕಾಣಿಸ್ತಾ ಇಲ್ಲ. ಅವೈಜ್ಞಾನಿಕ ಶುಲ್ಕ ಕಡಿತ ಅಂತ ಆಕ್ರೋಶ ವ್ಯಕ್ತಪಡಿಸಿರೋ ಖಾಸಗಿ ಶಾಲೆಗಳ ಒಕ್ಕೂಟ ನಾಳೆಯಿಂದ ಪ್ರತಿಭಟನೆ ನಡೆಸಲು ಮುಂದಾಗಿದೆ. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕ್ವರೆಗೆ ಕ್ಯಾಂಪ್ಸ್, ಕುಸ್ಮಾ, ಮಿಸ್ಕಾ ಸೇರಿದಂತೆ 10 ಸಂಘಟನೆಗಳು ಬೃಹತ್ ರ್ಯಾಲಿ ನಡೆಸಲಿದ್ದಾರೆ. 30% ಶುಲ್ಕ ಕಡಿತಕ್ಕೆ ಖಾಸಗಿ ಶಾಲೆಗಳು ಕಿಡಿಕಾರ್ತಾ ಇದ್ದು, ಬಿಜೆಪಿ ಎಂಎಲ್ಸಿ ಪುಟ್ಟಣ್ಣ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಲಿದೆ.
ಶಿಕ್ಷಣ ಇಲಾಖೆಯ ಧೋರಣೆ, ದ್ವಂದ್ವ ನಿಲುವು, ಅವೈಜ್ಞಾನಿಕ ಕ್ರಮಗಳನ್ನು ಖಂಡಿಸಿ 25,000ಕ್ಕೂ ಹೆಚ್ಚು ಮಂದಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಿಂದ ಫ್ರೀಡಂ ಪಾರ್ಕಿನ ತನಕ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು ದೊಡ್ಡ ಸಮಸ್ಯೆಗೆ ಎಡೆ ಮಾಡಿಕೊಟ್ಟಿರ್ತಕ್ಕಂಥ ಶಿಕ್ಷಣ ಮಂತ್ರಿಗಳು ಹಾಗೂ ಶಿಕ್ಷಣ ಇಲಾಖೆಯ ವಿರುದ್ಧ ಈ ಪ್ರತಿಭಟನೆಯನ್ನು ಕ್ಯಾಂಪ್ಸ್, ಕುಸ್ಮಾ, ಮಿಕ್ಸಾ, ಮಾಸ್ ಇತರೆ ಸಂಘಟನೆಗಳು ಒಳಗೊಂಡು ಈ ಪ್ರತಿಭಟನೆಯನ್ನು ಕರೆ ನೀಡಿದ್ದೇವೆ. ಇದು 23ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆ ತನಕ ಇದನ್ನು ಏರ್ಪಡಿಸಿದ್ದೇವೆ. ಶಿಕ್ಷಣ.
2A ಮೀಸಲಾತಿಗಾಗಿ ಪಂಚಮಸಾಲಿ ಸಮುದಾಯ ನಡೆಸ್ತಾ ಇರೋ ಹೋರಾಟ ತೀವ್ರಗೊಳ್ತಿದ್ದಂತೆ ಪಂಚಮಸಾಲಿ ಸಮುದಾಯದ ಸಚಿವರು ಹಾಗೂ ಶಾಸಕರು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ. ಈ ವೇಳೆ ಮಾತನಾಡಿದ ಸಚಿವ ಸಿಸಿ ಪಾಟೀಲ್, ಕೆಲವರ ವೈಯಕ್ತಿಕ ಹಿತಾಸಕ್ತಿಗೆ ನಮ್ಮ ಸಮಾಜದ ಶಕ್ತಿ ದುರ್ಬಳಕೆ ಮಾಡಿಕೊಳ್ತಿದ್ದಾರೆ. ಯತ್ನಾಳ್ ಹಾಗೂ ಕಾಶಪ್ಪನವರ್ ಸಮಾಜದ ದಿಕ್ಕು ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ರು. ಇದೇ ವೇಳೆ ಮಾತನಾಡಿದ ಸಚಿವ Murugesh Nirani, Yatnal Congress team B team ಆಗಿ ಕೆಲಸ ಮಾಡ್ತಿದ್ದಾರೆ ಅಂತ ಆರೋಪವನ್ನ ಮಾಡಿದ್ದಾರೆ.
ಅನವಶ್ಯಕವಾಗಿ ಜನರನ್ನ ದಾರಿ ತಪ್ಪಿಸುವಂತಹ ಷಡ್ಯಂತ್ರ ನಡೆದಿದ್ದು ದುರದೃಷ್ಟ ಅನ್ನುವಂಥದ್ದನ್ನು ನಾನು ಮತ್ತೊಮ್ಮೆ ಮತ್ತೊಮ್ಮೆ ಒತ್ತಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ದುರುದ್ದೇಶದಿಂದ ಪ್ರಚೋದನಕಾರಿ ಭಾಷಣವನ್ನ ಮಾಜಿ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರವರು, ಶಾಸಕರಾದಂಥ ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ್ದು ನಿಜಕ್ಕೂ ಒಂದು ಖೇದಕರ ಸಂಗತಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಯಡಿಯೂರಪ್ಪನವ್ರ ಹೆಸರಿಲ್ಲದೆ ನೀ ಆರಿಸಿ ಬರ್ತೀಯಲ್ಲ, ಪಕ್ಷದ ಆಶೀರ್ವಾದ ಇಲ್ಲಾರ್ದ ಆರಿಸಿ ಬರ್ತೀಯಲ್ಲ, ರಾಜೀನಾಮೆ ಕೊಡು. ರಾಜೀನಾಮೆ ಕೊಟ್ಟು ಆರಿಸಿ ಬಂದು ನೀನು ಮಾತಾಡು, ಆಮೇಲೆ ನಿನ್ಗೆ ಗೊತ್ತಾಗುತ್ತೆ. ಇದು ವೀರಶೈವ ಲಿಂಗಾಯತ್ ಪಂಚಮಸಾಲಿ ಸಮಾವೇಶನೇ ಆಗ್ಲಿಲ್ಲ. ಅದು ಒಂದು ಕಾಂಗ್ರೆಸ್ಸಿನ ಸಮಾವೇಶ, ಕಾಶಪ್ಪನವ್ರ ಕುಟುಂಬದ ಸಮಾವೇಶ ಅನ್ನೋಂಗಾಯ್ತು. ದುಡ್ಡು ಎಲ್ಲಿಂದ ತರ್ತಾ ಇದ್ದೀರಿ? ಯಡಿಯೂರಪ್ಪ.
ಪಂಚಮಸಾಲಿ ಸಚಿವದ್ವಯರಿಗೆ ಜಯಮೃತ್ಯುಂಜಯ ಸ್ವಾಮೀಜಿ ತಿರುಗೇಟನ್ನ ಕೊಟ್ಟಿದ್ದಾರೆ. ವಿಜಯಾನಂದ ಕಾಶಪ್ಪನವರ, ಬಸವರಾಜ್ ಪಾಟೀಲ್ ಯತ್ನಾಳ್ ಸೇರಿದಂತೆ ಅನೇಕರು ಬೆಂಬಲ ನೀಡಿದ್ದಾರೆ. ಸರ್ಕಾರದ ಬಳಿ ನಾವು ಮಾತುಕತೆಗೆ ಹೋಗಲ್ಲ, ನನ್ನನ್ನ ಯಾರೂ ದಾರಿ ತಪ್ಪಿಸಲು ಸಾಧ್ಯವಿಲ್ಲ, ನಾನು ಚೆನ್ನಮ್ಮನ ದಾರಿಯಲ್ಲಿ ನಡೀತಾ ಇದ್ದೇನೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಸರ್ಕಾರ ಇಲ್ಲಿಗೆ ಮಾತುಕತೆಗೆ ಬರಬೇಕು, ನಾವು ಮಾತುಕತೆಗೆ ರೆಡಿ ಇದ್ದೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನನ್ನ ಪಾದಯಾತ್ರೆ ಮಾಡಲಿಕ್ಕೆ ಮೊದಲು ಬಹಿರಂಗವಾಗಿ ಬೆಂಬಲ ಕೊಟ್ಟಂಥವ್ರು ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಂತೇಳಿ ಈ ಮೂಲಕವಾಗಿ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತಿದ್ರಿ. ಅದಾದ ನಂತರ ರೂಲಿಂಗ್ ಪಾರ್ಟಿ ML ಇದ್ದಾಗ್ಯೂ ಸಹ ನಮ್ಮ ಸ್ವಾಮೀಜಿಯವರು ಬಡವರಿಗೋಸ್ಕರವಾಗಿ, ಮಕ್ಕಳಿಗೋಸ್ಕರವಾಗಿ, ಯುವಕರು ಸಹ ಪಾದಯಾತ್ರೆ ಮಾಡ್ತಾರೆ. ಪಕ್ಷದಲ್ಲಿ ಇದ್ದಿರ್ಬೋದು ಸಹ, ಆದರೆ ಒಂದು ಪಾದಯಾತ್ರೆ ಬೆಂಬಲ ಕೊಡೋದು ಏನೋ ತಪ್ಪಿಲ್ಲ ಅಂತೇಳಿ ಆ ಸಂದರ್ಭದಲ್ಲಿ ಬಹಿರಂಗವಾಗಿ ರೂಲಿಂಗ್ ಪಾರ್ಟಿ ML ಆಗಿ ಬೆಂಬಲ ಕೊಟ್ಟಂಥವ್ರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಹಾಗಾಗಿ ಈ ಒಂದು ನಾವು ಯಾರ್ದಾರ ಕಪ್ಪಿ ಮುಷ್ಟಿಗಿದ್ದೀವಿ, ಯಾರ್ದಾರ ಮಾತು ಕೇಳ್ತೇವೆ ಅಂತಂದ್ರೆ ನಾಯಿ ನಿನ್ನ ಸಣ್ಣ ಮರಿದೇವರಲ್ಲ, ನಾನು ಒಂದು ಪೀಠದ ಜಗದ್ಗುರು ಎನ್ನುವಂಥ ಸತ್ಯವನ್ನು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು ಅಂತ. ಇಂಥ ನೂರಾರು ಹೋರಾಟಗಳನ್ನು ಮಾಡಿರ್ತಕ್ಕಂಥ ಇತಿಹಾಸ ನಮ್ಮದಾಗಿದೆ ಅಂತ. ಹಾಗಾಗಿ ನಮ್ಮ ಸಮಾಜದ ಸಚಿವರು, ಶಾಸಕರು, ನೀವು ಯಾರು ಸಹ ಅನ್ಯತೆ ಭಾವಿಸಬಾರ್ದು. ನಿಮ್ಮ ಮಾತನ್ನು ಕೇಳ್ತೇನೆ, ಅವ್ರ ಮಾತನ್ನು ಕೇಳ್ತೇನೆ, ನಿಮ್ಮ ಮಾತನ್ನು ಕೇಳಿ ಕೇಳಿ ಇಷ್ಟು ವರ್ಷ ನಾನು ಸಾಕಾಗಿ ಇವತ್ತು ನಾನು ಪಾದಯಾತ್ರೆ ಮಾಡ್ಲಕ್ಕೆ ಬಂದಿದ್ದೀನಿ. ನೀವೆಲ್ಲರೂ ಕೆಲಸ ಮಾಡಿಬಿಟ್ಟಿದ್ರೆ ಗುರುಗಳು ಮಠ ಬಿಟ್ಟು ಪಾದಯಾತ್ರೆ ಮಾಡುವಂತ ನನ್ನ ಪಾದಯಾತ್ರೆ ಮಾಡಲಿಕ್ಕೆ ಮೊದಲು ಬಹಿರಂಗವಾಗಿ ಬೆಂಬಲ ಕೊಟ್ಟಂಥವ್ರು ನಮ್ಮ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು ಅಂತೇಳಿ ಈ ಮೂಲಕವಾಗಿ ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತಿದ್ರಿ. ಅದಾದ ನಂತರ ರೂಲಿಂಗ್ ಪಾರ್ಟಿ ML ಇದ್ದಾಗ್ಯೂ ಸಹ ನಮ್ಮ ಸ್ವಾಮೀಜಿಯವರು ಬಡವರಿಗೋಸ್ಕರವಾಗಿ, ಮಕ್ಕಳಿಗೋಸ್ಕರವಾಗಿ, ಯುವಕರು ಸಹ ಪಾದಯಾತ್ರೆ ಮಾಡ್ತಾರೆ. ಪಕ್ಷದಲ್ಲಿ ಇದ್ದಿರ್ಬೋದು ಸಹ, ಆದರೆ ಒಂದು ಪಾದಯಾತ್ರೆ ಬೆಂಬಲ ಕೊಡೋದು ಏನೋ ತಪ್ಪಿಲ್ಲ ಅಂತೇಳಿ ಆ ಸಂದರ್ಭದಲ್ಲಿ ಬಹಿರಂಗವಾಗಿ.
ಇನ್ನು ಪಂಚಮಸಾಲಿ ಸಮುದಾಯದ ಮೀಸಲಾತಿ ಬೇಡಿಕೆ ವಿರುದ್ಧ ಉಜಿರೆ ಮಠದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗ್ತಾ ಇದೆ. 2A ಸೇರ್ಪಡೆ ವಿರೋಧಿಸಿ ಭಾರಿ ಪ್ರತಿಭಟನೆ ನಡೆಸಲಾಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದಿಂದ ಹೋರಾಟದ ಕಿಚ್ಚು ಆರಂಭವಾಗಿದ್ದು, ಯಾವುದೇ ಕಾರಣಕ್ಕೂ ಪಂಚಮಸಾಲಿ ಲಿಂಗಾಯತರನ್ನ 2Aಗೆ ಸೇರಿಸಬಾರದು. ಒಂದು ವೇಳೆ ಪಂಚಮಸಾಲಿ ಲಿಂಗಾಯತರನ್ನ ಸೇರಿಸಿದ್ರೆ ಈಗಿರೋ ಸಮುದಾಯಕ್ಕೆ ಅನ್ಯಾಯವಾಗಲಿದೆ ಅಂತ ಸರ್ಕಾರಕ್ಕೆ ಸಂದೇಶವನ್ನ ರವಾನಿಸಲಿದ್ದಾರೆ. ನಿನ್ನೆ ಪಂಚಮಸಾಲಿ ಸಮಾವೇಶದಲ್ಲಿ ನೋಟಿಸ್ಗೆಲ್ಲ ಹೆದರಲ್ಲ ಅಂತ ಅಬ್ಬರಿಸಿದ್ದ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಬೆಳಗಾಗೋದ್ರೊಳಗೆ ದೆಹಲಿ ಸೇರಿದ್ದಾರೆ. ಯತ್ನಾಳ್ಗೆ ನೋಟಿಸ್ ನೀಡಿದ ಬಿಜೆಪಿ ಹೈಕಮಾಂಡ್ ಅದಕ್ಕೆ ಉತ್ತರಿಸುವಂತೆ ಸೂಚನೆ ನೀಡಿತ್ತು. ಆದ್ರೆ ಪಂಚಮಸಾಲಿ ಸಮಾವೇಶ ಇರೋದ್ರಿಂದ ಮುಗಿಸ್ಕೊಂಡು ಬರ್ತೀನಿ ಅಂತ ಮನವಿ ಮಾಡಿದರಂತೆ. ಹೀಗಾಗಿ ನಿನ್ನೆ ಸಮಾವೇಶ ಮುಗಿತಾ ಇದ್ದಂತೆ ದೆಹಲಿಗೆ ಹಾರಿದ್ದಾರೆ. ಇಂದು ದಿಲ್ಲಿ ನಾಯಕರನ್ನ ಭೇಟಿ ಮಾಡಲಿದ್ದು ತಮ್ಮ ಹೇಳಿಕೆ ಬಗ್ಗೆ ಯತ್ನಾಳ್ ಸ್ಪಷ್ಟನೆಯನ್ನ ಕೊಡಲಿದ್ದಾರೆ.
ಹೋದಲ್ಲಿ ಬಂದಲ್ಲಿ ಸಿಎಂ ವಿರುದ್ಧ ಹರಿಹಾಯ್ತಾ ಇರೋ ಯತ್ನಾಳ್ಗೆ ಬುದ್ಧಿ ಕಲಿಸಲು ಬಿಎಸ್ವೈ ಮುಂದಾದಂತೆ ಕಾಣಿಸ್ತಾ ಇದೆ. ಯತ್ನಾಳ್ ವಿರುದ್ಧ ಹೈಕಮಾಂಡ್ಗೆ ಸಿಎಂ ಯಡಿಯೂರಪ್ಪ ಪತ್ರ ಬರೆದಿದ್ದಾರೆ. ಎಷ್ಟೇ ಎಚ್ಚರಿಕೆ ಕೊಟ್ಟರೂ ಯತ್ನಾಳ್ ಕೇಳಿಸಿಕೊಳ್ತಾ ಇಲ್ಲ. ಹೀಗಾಗಿ ಯತ್ನಾಳ್ರನ್ನ ಉಚ್ಚಾಟಿಸುವಂತೆ ಸಿಎಂ ರಹಸ್ಯ ಪತ್ರ ಬರೆದಿದ್ದಾರಂತೆ. ಅಲ್ಲದೆ ಯತ್ನಾಳ್ ಮಾಧ್ಯಮಗಳಿಗೆ ಕೊಟ್ಟ ಹೇಳಿಕೆ, ಸಾಮಾಜಿಕ ಜಾಲತಾಣದಲ್ಲಿ ಮಾಡಿರುವ ಟೀಕೆಗಳನ್ನೆಲ್ಲ ಸೇರಿಸಿ ಹೈಕಮಾಂಡ್ಗೆ ತಲುಪಿಸಿದ್ದಾರಂತೆ. ಕಾವೇರಿ ವಿಷಯದಲ್ಲಿ ತಂಟೆ ಮಾಡ್ತಾ ಇರೋ ತಮಿಳುನಾಡಿಗೆ ತಕ್ಕ ಪಾಠ ಕಲಿಸಲು ರಾಜ್ಯ ಸರ್ಕಾರ ಕಾನೂನಿನ ಬಲೆ ಹೆಣಿತಾ ಇದೆ. ಹೆಚ್ಚುವರಿ ನೀರು ಬಳಕೆಗೆ ಮುಂದಾಗಿರುವ ತಮಿಳುನಾಡು ವೈಗೈ, ವೆಲ್ಲಾರು, ಗುಂಡಾರು ನದಿ ಜೋಡಣೆಗೆ ಮುಂದಾಗಿದೆ. ಇದಕ್ಕೆ ಠಕ್ಕರ್ ಕೊಡಬೇಕು ಅಂತ ಸಚಿವ ರಮೇಶ್ ಜಾರಕಿಹೊಳಿ ಕೇಂದ್ರ ಜಲಸಂಪನ್ಮೂಲ ಸಚಿವ ಗಜೇಂದ್ರ ಸಿಂಗ್ ಶೆಖಾವತ್ ರನ್ನ ಭೇಟಿ ಮಾಡಲಿದ್ದಾರೆ. ಈ ವೇಳೆ ತಮಿಳುನಾಡಿನ ನದಿ ಜೋಡಣೆ ಬಗ್ಗೆ ಸಮಾಲೋಚನೆ ನಡೆಸಲಿದ್ದು, ಇದಕ್ಕೆ ತಡೆ ನೀಡುವಂತೆ ಮನವಿ ಸಲ್ಲಿಸಲಿದ್ದಾರೆ. ಅಲ್ಲದೆ ಮೇಕೆದಾಟು, ಮಾರ್ಕಂಡೇಯ ಯೋಜನೆಗಳಿಗೆ ಒಪ್ಪಿಗೆ ನೀಡುವಂತೆ ಮನವಿಯನ್ನ ಸಲ್ಲಿಸಲಿದ್ದಾರಂತೆ. ಇನ್ನು ಹೆಚ್ಚುವರಿ ಕಾವೇರಿ ನೀರಿನ ಮೇಲೆ ಕಣ್ಣಿಟ್ಟಿರೋ ತಮಿಳುನಾಡಿನ ನಡೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಿಎಂ ಯಡಿಯೂರಪ್ಪ, ನಾವು ಯಾವುದೇ ಕಾರಣಕ್ಕೂ ತಮಿಳುನಾಡಿಗೆ ಅವಕಾಶ ಮಾಡಿಕೊಡಲ್ಲ. ಅವರು ಹೇಳಿಕೆ ಕೊಡೋದ್ರಿಂದ ಯಾವುದೇ ಉಪಯೋಗವೂ ಇಲ್ಲ. ಯಾವ ಕಾರಣಕ್ಕೂ ಮತ್ತೊಮ್ಮೆ ತೆಗೆದುಕೊಳ್ಳೋದು ಕೊಡೋದಕ್ಕೆ ಅವಕಾಶ ಇಲ್ಲ. ಈ ಸಂಬಂಧ ಬಿಗಿ ಕ್ರಮವನ್ನ ಕೈಗೊಳ್ತೇವೆ. ಸರ್ವಪಕ್ಷ ಸಭೆ ಕರೆಯುವ ಬಗ್ಗೆ ಸದ್ಯ ಏನೂ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ದಾರೆ.
ತಮಿಳುನಾಡಲ್ಲಿ ಹೆಚ್ಚುವರಿ ನೀರು ಬಳಕೆ ಮಾಡೋದಕ್ಕೆ ಒಂದು ಯೋಜನೆ ತರ್ತಾ ಇದ್ದಾರೆ ತಮಿಳುನಾಡವರು.
ಅದಕ್ಕೆ ಅವಕಾಶ ಕೊಡೋದಿಲ್ಲ.
ಆಕ್ಷೇಪಣೆ ಸಲ್ಲಿಸ್ತೀರಾ ಸರ್ ಕೋರ್ಟಲ್ಲಿ?
ಯಾವುದೇ ಕಾರಣಕ್ಕೆ ಹೇಳಿಕೆ ಕೊಡೋದ್ರಿಂದ ಏನು ಉಪಯೋಗ ಇಲ್ಲ. ಯಾವ ಕಾರಣಕ್ಕೂ ಮತ್ತೊಮ್ಮೆ ಹೆಚ್ಚು ನೀರು ತಗೊಳ್ಳೋಕೆ ಮಾಡೋದಕ್ಕೆ ತಮಿಳುನಾಡು ಇರ್ಬೋದು, ಯಾವುದೇ ಇರ್ಬೋದು, ಅದು ಅವಕಾಶ ಕೊಡೋದಿಲ್ಲ. ಬಿಗಿ ಕ್ರಮ ತಗೊಳ್ತೀವಿ, ಅದಕ್ಕೆ ಸೂಕ್ತ ಕ್ರಮ.
ಸರ್ವಪಕ್ಷ ಸಭೆ ಕರೀತಾರೆ ಸರ್ ಕಾವೇರಿ ನದಿ ನೀರು
ನಾನು ಇನ್ನೂ ಯೋಚನೆ ಮಾಡಿಲ್ಲ.
ತಮಿಳುನಾಡಲ್ಲಿ ಹೆಚ್ಚುವರಿ ನೀರು ಬಳಕೆ ಮಾಡೋದಕ್ಕೆ ಒಂದು ಯೋಜನೆ ತರ್ತಾ ಇದ್ದಾರೆ ತಮಿಳುನಾಡವರು.
ಅದಕ್ಕೆ ಅವಕಾಶ ಕೊಡೋದಿಲ್ಲ.
ಆಕ್ಷೇಪಣೆ ಸಲ್ಲಿಸ್ತೀರಾ ಸರ್ ಕೋರ್ಟಲ್ಲಿ?
ಯಾವುದೇ ಕಾರಣಕ್ಕೆ ಹೇಳಿಕೆ.
ಇನ್ನು ಈ ಮಧ್ಯೆ ಸುಪ್ರೀಂ ಕೋರ್ಟ್ನಲ್ಲಿ ಇಂದು ಮಹದಾಯಿ ನದಿ ನೀರು ಮರುಹಂಚಿಕೆ ಬಗ್ಗೆ ವಿಚಾರಣೆ ನಡೆಯಲಿದೆ. ನ್ಯಾಯಮಂಡಳಿ ತೀರ್ಪನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಲಾಗಿದ್ದು, ನೀರು ಮರುಹಂಚಿಕೆ karnataka, maharashtra, ಗೋವಾ ಮನವಿ ಸಲ್ಲಿಸಲಿವೆ. ನಮಗೆ ಕಡಿಮೆ ನೀರು ನೀಡಲಾಗಿದೆ ಅಂತ karnataka ಅರ್ಜಿ ಸಲ್ಲಿಸಿದ್ದಕ್ಕೆ ಗೋವಾ ಸರ್ಕಾರ ಇದಕ್ಕೆ ತಕರಾರು ತೆಗೆದಿದೆ. karnataka ದ ವಿರುದ್ಧ ಗೋವಾ ಸರ್ಕಾರ ನ್ಯಾಯಾಂಗ ನಿಂದನೆ ದೂರು ಸಲ್ಲಿಸಲಿದ್ದು, ಕಳಸಾ ನಾಲೆಯಿಂದ ಮಲಪ್ರಭಾ ನದಿಗೆ ನೀರು ಹರಿಸಿದ ಆರೋಪ ಮಾಡಿದೆ. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ನೋಡೋಣ ಬ್ರೇಕ್ ಆದ್ಮೇಲೆ. ನೋಡ್ತಾ ಹೋಗೋಣ. ರಾಮ ಮಂದಿರ ದೇಣಿಗೆ ದಂಗಲ್ ಸದ್ಯಕ್ಕೆ ಮುಗಿಯೋ ಹಾಗೆ ಕಾಣಿಸ್ತಾ ಇಲ್ಲ. ರಾಜ್ಯಕ್ಕೆ 2.86 ಲಕ್ಷ ಕೋಟಿ ಸಾಲದ ಹೊರೆ ನೀಡಿದ ಲೆಕ್ಕ ಕೊಡಿ, ಆಮೇಲೆ ರಾಮ ಮಂದಿರದ ಲೆಕ್ಕ ಕೇಳಿ ಅಂತ ಸಿದ್ದರಾಮಯ್ಯಗೆ ಸಂಸದ ಪ್ರತಾಪ್ ಸಿಂಹ ಟಾಂಗ್ ಕೊಟ್ಟಿದ್ದಾರೆ. ನಿಮ್ಮೂರಿನಲ್ಲಿ ರಾಮ ಮಂದಿರ ಕಟ್ಟುವ ಲೆಕ್ಕ ಕೊಡಿ ಅಂದ್ರೆ ಕೊಡಲ್ಲ, ಆದ್ರೆ ಅಯೋಧ್ಯೆ ರಾಮ ಮಂದಿರದ ಲೆಕ್ಕ ಮಾತ್ರ ಕೇಳ್ತೀರಾ. ನೀವು ಬರುವ ಮುನ್ನ ರಾಜ್ಯದಲ್ಲಿ 1 ಲಕ್ಷ ಕೋಟಿ ಸಾಲ ಇತ್ತು, ಅದನ್ನ 2.86 ಲಕ್ಷ ಕೋಟಿಗೆ ಏರಿಕೆ ಮಾಡಿದ್ರಿ ಅಂತ ಪ್ರತಾಪ್ ಸಿಂಹ ಕಿಡಿಕಾರಿದ್ದಾರೆ. ಇದಕ್ಕೆ ಧ್ವನಿಗೂಡಿಸಿದ ಸಚಿವ ಎಸ್ಟಿ ಸೋಮಶೇಖರ್, ಸಿದ್ದರಾಮಯ್ಯ ಮುಸ್ಲಿಮರನ್ನ ಓಲೈಸೋದಕ್ಕೆ ಹೀಗೆ ಹೇಳಿಕೆ ಕೊಡ್ತಿದ್ದಾರೆ, ಅವರ ಹೇಳಿಕೆಗಳನ್ನ ಗಂಭೀರವಾಗಿ ತೆಗೆದುಕೊಳ್ಬೇಡಿ ಅಂತ ಮಾತಲ್ಲೇ ಗುದ್ದು ಕೊಟ್ಟಿದ್ದಾರೆ.
ಈಗ ದೇಣಿಗೆ ಕೊಟ್ಟವರು ಲೆಕ್ಕ ಕೇಳಿದರೆ ಅದಕ್ಕೊಂದು ಅರ್ಥ ಇರ್ತದೆ, ಕೊಡದೇ ಇದ್ದವ್ರು ಲೆಕ್ಕ ಕೊಡಿ ಅಂತ ಯಾಕೆ ಕೇಳಬೇಕು? ಹಾಗೆ ನಮ್ಮ ಸಿದ್ದರಾಮಯ್ಯನವ್ರ ಬಗ್ಗೆನೂ ನನಗೇನು ಅನ್ಯತಾ ಹೇಳೋದಿಲ್ಲ. ಅವ್ರ ಹೆಸರಲ್ಲೂ ರಾಮ ಇದ್ದಾನೆ, ಊರಿನಲ್ಲೂ ರಾಮ ಮಂದಿರ ಕಟ್ಟಿಸ್ತಾ ಇದ್ದಾರೆ. ಏನೋ ಸಾವಿರ ಓಲೈಸೋದಕ್ಕೋಸ್ಕರ ಹೇಳಿಕೆ ಕೊಡ್ತಾ ಇರ್ತಾರೆ. ಅದ್ರ ಬಗ್ಗೆ ನೀವು ಗಂಭೀರವಾಗಿ ಪರಿಗಣಿಸ್ಬಿಡಿ. ಕರ್ನಾಟಕದ ಏನು ಸಾಲದ ಹೊರೆ ಏನಿದಿಲ್ಲ, 1 ಲಕ್ಷ ಚಿಲ್ಲರೆ ಕೋಟಿ ಇದ್ದಿದ್ದನ್ನು 2,80,000 ಕೋಟಿ ರೂಪಾಯಿಗೆ ತಗೊಂಡೋಗಿದ್ದು ಸಿದ್ದರಾಮಯ್ಯನವರು. ಆ ಸಾಲ ತಗೊಂಡ್ಬಂದ್ಬಿಟ್ಟು ಅದನ್ನ ಎಲ್ಲಿ ವ್ಯಯ ಮಾಡಿದ್ರು, ಎಲ್ಲಿ ದುರುಪಯೋಗ ಮಾಡಿದ್ರು ಅನ್ನೋ ಲೆಕ್ಕ ಫಸ್ಟ್ ಕೂಡ ಕೇಳಿ ರಾಜ್ಯದ ಜನತೆಗೆ, ಆವಾಗ ಗೊತ್ತಾಗುತ್ತೆ ಅವರ ಮಾತಿನಲ್ಲಿ ಏನು ಹುರುಳಿಲ್ಲ ಅನ್ನೋದು.
ಅವರಿಗೆ ಬೇರೆ ವಿಷಯ ಮಾತಾಡೋಕ್ಕೆ ಸಿದ್ದರಾಮಯ್ಯನವ್ರಿಗೆ ಇನ್ನೇನಿಲ್ಲ, ಉಳಿದಿಲ್ಲ, ಇನ್ನೇನು ಉಳಿದಿಲ್ಲ. ಯಾಕೆಂದರೆ ಸರ್ಕಾರ ಒಳ್ಳೆ ಥರದಲ್ಲಿ ಹೋಗ್ತಿದೆ, ಇದನ್ನ ಏನೋ ಕೇಳಬೇಕು, ಅವರನ್ನು ಹೇಳಬೇಕು ಅಂತಕ್ಕಂಥದ್ದು ಕೇಳ್ತಿದ್ದಾರೆ ವಿನ ಶ್ರೀರಾಮ ಮಂದಿರದಲ್ಲಿ ಒಂದೇ ಒಂದು ರೂಪಾಯಿ ವ್ಯತ್ಯಾಸ ಆಗದೇ ಇರ್ತಕ್ಕಂಥ ಸಿಸ್ಟಮ್ನ ಮಾಡಿದ್ದಾರೆ.
ಈಗ ದೇಣಿಗೆ ಕೊಟ್ಟು.
ಪೊಗರು ಚಿತ್ರದಲ್ಲಿ ಬ್ರಾಹ್ಮಣರನ್ನ ಅವಹೇಳನ ಮಾಡಲಾಗಿದೆ ಅನ್ನೋ ಆರೋಪ ಜೋರಾಗ್ತಾ ಇದೆ. karnataka ಬ್ರಾಹ್ಮಣರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸಚ್ಚಿದಾನಂದ ಮೂರ್ತಿ ಕಿಡಿಕಾರ್ತಿದ್ದಂತೆ ಅಖಿಲ karnataka ಮಧ್ವ ಮಹಾಸಭಾ ಕೂಡ ಪೊಗರು ತಂಡದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಬ್ರಾಹ್ಮಣರು, ಪುರೋಹಿತರು, ಅರ್ಚಕರನ್ನ ಅವಹೇಳನ ಮಾಡಿರುವ ದೃಶ್ಯಗಳಿಗೆ ಕತ್ತರಿ ಹಾಕಬೇಕು, ಡೈಲಾಗ್ಸ್ ಮ್ಯೂಟ್ ಮಾಡಬೇಕು, ಇಂತಹ ಸಂಭಾಷಣೆಯಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ರಥೋತ್ಸವಕ್ಕೆ ನೂತನ ಲಿಫ್ಟ್ ಲೋಕಾರ್ಪಣೆ ಮಾಡಲಾಗಿದೆ. ಮೈಸೂರು ಉಸ್ತುವಾರಿ ಸಚಿವ ಸೋಮಶೇಖರ್, ಸಂಸದ ಪ್ರತಾಪ್ ಸಿಂಹ ನೂತನ ಲಿಫ್ಟ್ಗೆ ಪೂಜೆ ಸಲ್ಲಿಸಿ ಲೋಕಾರ್ಪಣೆ ಮಾಡಿದ್ದಾರೆ. ರಥೋತ್ಸವ ಸಂದರ್ಭದಲ್ಲಿ ಉತ್ಸವ ಮೂರ್ತಿ ಸಾಗಿಸಲು ಲಿಫ್ಟ್ ಉಪಯೋಗಿಸಲಾಗುತ್ತೆ. ಮಹಾರಾಜ ಕಾಲದಲ್ಲಿ ಉತ್ಸವ ಮೂರ್ತಿ ಸಾಗಿಸಲು ಮರದ ಲಿಫ್ಟ್ ಉಡುಗೊರೆಯಾಗಿ ನೀಡಲಾಗಿತ್ತು. ಅದು ದುರಸ್ತಿಯಾಗಿದ್ದು ಹಿನ್ನೆಲೆ ಇದೀಗ ಅದೇ ಮಾದರಿಯಲ್ಲಿ 5 ಲಕ್ಷ ವೆಚ್ಚದಲ್ಲಿ ಕಬ್ಬಿಣದ ಲಿಫ್ಟ್ ತಯಾರಿಸಲಾಗಿದೆ. ಸಚಿವ ಎಂಟಿಬಿ ನಾಗರಾಜ್ ಕೋಲಾರದ ಎಂಜಿ ಮಾರುಕಟ್ಟೆ ವೀಕ್ಷಣೆ ವೇಳೆ ತಳ್ಳಾಟ ನೂಕಾಟ ನಡೆದಿದೆ. ಸಚಿವರು ಮಾರುಕಟ್ಟೆ ವೀಕ್ಷಣೆಗೆ ತೆರಳಿದ್ದ ವೇಳೆ ಕಾಂಗ್ರೆಸ್ ಮುಖಂಡರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಮಗೆ ಮಾತನಾಡಲು ಅವಕಾಶ ನೀಡ್ತಿಲ್ಲ ಅಂತ ಶಾಸಕಿ ರೂಪಾ ಶಶಿಧರ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಂತೆ ಮಾತಿನ ಚಕಮಕಿ ಏರ್ಪಡ್ತು. ಈ ವೇಳೆ ಮಧ್ಯಪ್ರವೇಶಿಸಿದ ಮುನಿಸ್ವಾಮಿ, ನಾವು ವೀಕ್ಷಣೆಗೆ ಬಂದಿರೋದು, ಮಾತಾಡಮ್ಮ ಅಂತ ಹೇಳಿದರು.
ಅನ್ನೋ ವಿಚಾರದಲ್ಲಿ ನೀವೆಲ್ಲ ಹೇಳಿದ್ರಲ್ಲ, ಆ ವಿಚಾರದ.
ಬೈಕ್ಗೆ ಪೆಟ್ರೋಲ್ ಹಾಕಿಸಿಕೊಳ್ಳೋದಕ್ಕೆ ಹಾಗೂ ಊಟ ಮಾಡೋದಕ್ಕೆ 100 ರೂಪಾಯಿ ಕೊಡುವಂತ ಲಂಚ ವಸೂಲಿ ಮಾಡಿದ್ದ ಪೊಲೀಸಪ್ಪನನ್ನ ವಜಾ ಮಾಡಲಾಗಿದೆ. ಹೆಣ್ಮಕ್ಳ ರಕ್ಷಣೆಗೆ ಅಂತ ಕೊಟ್ಟಿದ್ದ ನಿರ್ಭಯ ಬೈಕ್ನಲ್ಲಿ ಪೋಸ್ ಕೊಡೋ ಈ ಪೊಲೀಸ್ ಪೇದೆ ಆನಂದ್ ವಸೂಲಿ ಮಾಡೋದ್ರಲ್ಲಿ ಎತ್ತಿದ ಕೈ. ಯಾವುದೋ ಸಮಸ್ಯೆ ಇದೆ ಅಂತ ಠಾಣೆಗೆ ಬಂದ ರೈತನಿಂದ ಹಣ ಪಡೆಯುವ ವಿಡಿಯೋ ವೈರಲ್ ಆಗ್ತಿದ್ದಂತೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗಿತ್ತು. ಈ ಸುದ್ದಿ ಮಂಡ್ಯ ಎಸ್ಪಿ ಪರಶುರಾಮ್ ಗಮನಕ್ಕೆ ಬರ್ತಿದ್ದಂತೆ ನಾಗಮಂಗಲ ರೂರಲ್ ಪೊಲೀಸ್ ಠಾಣೆ ಪೇದೆ ಆನಂದನ್ನ ಅಮಾನತು ಮಾಡಲಾಗಿದೆ.
ಇಲ್ಲ ಬೇಡ, ಈಗ ಕುಡ್ದೆ ಕಂಬಡಿ ಅಲ್ಲಿ ಕುಡ್ದೆ. ಏನು ಬಿಡು,
ಊಟ ಮಾಡೋಣ ನಡಿ ಸರ್, ಊಟ ಗೊತ್ತು ಊಟ.
ಏನು ಬೇಡಿ, ಹೊರಟೆ ಆಯಿತು.
ಹಾಂ
ಅದೇನು ನೋಡುವ ಅಲ್ಲಿ ಆಯಿತು, ಅಲ್ಲೇ ಮಾಡ್ಕೋತೀನಿ. ಅರ್ಜೆಂಟ್ ಇನ್ನೊಂದು ಯಾವುದೋ ಕಂಪ್ಲೇಂಟ್ ಅದಲ್ಲ, ಅವ್ರ ಸ್ಟೇಷನ್ ಹತ್ರ ಬಂದವ್ರೆ, ಅವ್ರು ಆಗಲೇ ಫೋನ್ ಮಾಡ್ತಿದ್ರು ಬನ್ನಿ ಸರ್ ಅಂತ.
ಹಾಂ
ತಟಹಳ್ಳಿಯವರು ಅವ್ರಿಗೆ 2 ಗಂಟೆ ಹೇಳ್ದೆ, ಇಲ್ಲೇ 2:15 ಆಗೋಯ್ತು. 2 ಗಂಟೆ ಆಯ್ತು ಬನ್ನಿ ಅಂತಂದೆ ಅವ್ರಿಗೆ.
ಊಟ ಮಾಡೋಕೆ ಬರೋಕೆ ಸರಿ
ಪೆಟ್ರೋಲ್ಗೆ ಬರೀ 100 ರೂಪಾಯಿ ಕೊಟ್ಟೆ, ಏನು ಬಂದ ಊಟ ಬಂದದ ಪೆಟ್ರೋಲ್ ಬಂದದ.
ತಗೊಂಡು ಸರ್, ಊಟ ಮಾಡ್ಕೊಂಡು ಹೋಗಿ ಸರ್. ನಾನು ಜೋಬಲ್ಲಿ ಮಾಡ್ಕೊಂಡು ಬಂದಿರ.
95 ರೂಪಾಯಿ, 92 ರೂಪಾಯಿ ಪೆಟ್ರೋಲು ಜಾಸ್ತಿ ಆಗೋಯ್ತು.
ಓ ಆಗಿದೆ ಎಲ್ಲ, ನಿಮ್ಮ ಒಬ್ಬರಿಗೆ ಆಗಿಲ್ಲ, ನನಗೂ ಆಗಿದೆ.
ಎಲ್ಲ 70 ರೂಪಾಯಿ ಇತ್ತು, 14 20 14 16 ರೂಪಾಯಿ ಜಾಸ್ತಿ ಆಗೋಯ್ತು.
ಹಾಂ ಆಗೋಯ್ತು.
ಹ್ಞೂ ಈಗ ಆಯಿತು, ಸೋಮವಾರ 10 ಗಂಟೆಗೆ ಬಾ, ಅವ್ರನ್ನ ಕರೆಸ್ತೀನಿ, ನೋಡುವ ಏನು ಮಾತಾಡ್ತಾರೆ.
ಹಾಂ ಅವನು ಬರ್ಬೇಕು ಮಾತ್ರ ಅಲ್ಲಿಗೆ. ನೀವು ಭೂಮಿ.
ಹಾಂ.
ಚಿಕ್ಕಮಗಳೂರಲ್ಲಿ ಆರ್ಭಟಿಸಿದ ಅಕಾಲಿಕ ಮಳೆ ರೈತರ ಬದುಕಲ್ಲಿ ಚೆಲ್ಲಾಟವಾಡಿದೆ. ಮಳೆಯ ಹೊಡೆತಕ್ಕೆ ಕೊಚ್ಚಿ ಹೋಗಿರೋ ಕಾಫಿಯನ್ನ ಬಾಚಿಕೊಳ್ಳೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೊಯ್ಲಿಗೆ ಬಂದಿದ್ದ ಕಾಫಿಯೆಲ್ಲ ರಸ್ತೆಗೆ ಬಂದು ನಿಂತಿದ್ದು ಪರದಾಡುವಂತಾಗಿದೆ. ಎಲ್ಲಂದರಲ್ಲಿ ಬಿದ್ದಿರೋ ಕಾಫಿ ಬೀಜವನ್ನ ಆರಿಸೋದೇ ದೊಡ್ಡ ತಲೆನೋವಾಗಿದೆ. ವಿಶ್ವಾಸಮತ ಪರೀಕ್ಷೆಯಲ್ಲಿ ಪುದುಚೇರಿ ಸಿಎಂ ವಿ ನಾರಾಯಣಸ್ವಾಮಿ ವಿಫಲರಾಗಿದ್ದಾರೆ. 33 ಸದಸ್ಯ ಬಲದ ಪುದುಚೇರಿ ವಿಧಾನಸಭೆಯಲ್ಲಿ ನಡೆದ ವಿಶ್ವಾಸಮತ ಪರೀಕ್ಷೆಯಲ್ಲಿ ಸಿಎಂ ಪರವಾಗಿ 13 ಮತ ಬಿದ್ದರೆ ವಿರುದ್ಧವಾಗಿ 14 ಮತಗಳು ಬಿದ್ದವು. ಪರೀಕ್ಷೆಯಲ್ಲಿ ಸೋಲಪ್ಪಿದ ಬೆನ್ನಲ್ಲೇ ಸಿಎಂ ವಿ ನಾರಾಯಣಸ್ವಾಮಿ ರಾಜೀನಾಮೆ ಕೊಟ್ಟಿದ್ದಾರೆ. 33 ಸ್ಥಾನಗಳ ಪುದುಚೇರಿಯಲ್ಲಿ ಮೈತ್ರಿ ಮಾಡಿಕೊಂಡಿದ್ದ ಕಾಂಗ್ರೆಸ್ ಹಾಗೂ ಡಿಎಂಕೆ ಓರ್ವ ಪಕ್ಷೇತರ ಸದಸ್ಯರ ಬೆಂಬಲದಿಂದ ಸರ್ಕಾರ ರಚನೆ ಮಾಡಿದ್ವು. ಆದರೆ 4 ಶಾಸಕರು ರಾಜೀನಾಮೆ ನೀಡಿದ ಬೆನ್ನಲ್ಲೇ ಸರ್ಕಾರ ವಿಫಲವಾಗಿದೆ. ಪೆಟ್ರೋಲ್ ಡೀಸೆಲ್ ಬೆಲೆ ದಿನೇ ದಿನೇ ಗಗನಕ್ಕೇರ್ತಾ ಇದೆ. ವಾಹನ ಸವಾರರು ಬೈಕ್, ಕಾರ್ಗಳನ್ನ ರಸ್ತೆಗಿಳಿಸುವುದಕ್ಕೂ ಹಿಂದೆ ಮುಂದೆ ನೋಡೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಕೇಂದ್ರದ ವಿರುದ್ಧ ರಾಹುಲ್ ಗಾಂಧಿ ಹರಿಹಾಯ್ದಿದ್ದಾರೆ. ಕೇಂದ್ರ ಸರ್ಕಾರ ಸಾಮಾನ್ಯ ಜನರ ಜೇಬು ಖಾಲಿ ಮಾಡಿ ತಮ್ಮ ಜೇಬು ತುಂಬಿಸಿಕೊಳ್ತಾ ಇದೆ. ಪೆಟ್ರೋಲ್ ಡೀಸೆಲ್ ಮೇಲೆ ಹೆಚ್ಚಿನ ತೆರಿಗೆ ವಿಧಿಸೋ ಮೂಲಕ ಜನರನ್ನ ಲೂಟಿ ಮಾಡ್ತಿದ್ದಾರೆ. ಬೆಲೆ ಏರಿಕೆಯಿಂದ ಸಾಮಾನ್ಯ ಜನ ಕಂಗಾಲಾಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ.
ಖೇಲೋ ಇಂಡಿಯಾ ವಿಶ್ವವಿದ್ಯಾನಿಲಯ 2021ರ ಕ್ರೀಡಾಕೂಟವನ್ನ ಬೆಂಗಳೂರಿನ ಜೈನ್ ವಿಶ್ವವಿದ್ಯಾನಿಲಯದ ಆಯೋಜಿಸಲಾಗುತ್ತೆ ಅಂತ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಘೋಷಿಸಿದ್ದಾರೆ. ಜಂಟಿ ಸುದ್ದಿಗೋಷ್ಠಿ ನಡೆಸಿದ ಯಡಿಯೂರಪ್ಪ ಹಾಗೂ ಕೇಂದ್ರ ಕ್ರೀಡಾ ಸಚಿವ ಕಿರೆನ್ ರಿಜಿಜು ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಕೆಐಯುಜಿ 2021 ಆತಿಥ್ಯ ವಹಿಸುವ ಸೌಭಾಗ್ಯವನ್ನ ನಾವು ಪಡೆದಿದ್ದೇವೆ. ಕ್ರೀಡಾಕೂಟವನ್ನ ಭಾರತದ ಭವಿಷ್ಯದ ಶ್ರೇಷ್ಠ ಚಾಂಪಿಯನ್ಗಳನ್ನ ಹುಟ್ಟುಹಾಕಲಿದೆ ಅಂತ ಹೇಳಿದ್ದಾರೆ. ಈ ಮಧ್ಯೆ ಬಸವನಗುಡಿ ಅಕ್ವಾಟಿಕ್ ಸೆಂಟರ್ಗೆ ಭೇಟಿ ನೀಡಿದ್ದ ಕೇಂದ್ರ ಸಚಿವ ಕಿರಣ್ ರಿಜಿಜು ಹಾಗೂ ಸಂಸದ ತೇಜಸ್ವಿ ಸೂರ್ಯ ಕೆಲಕಾಲ ಅಲ್ಲೇ ಸ್ವಿಮ್ ಮಾಡಿದ್ರು.
Go! There we go. Give them a huge round of applause, ladies and gentlemen. Our sports minister, Kiren Rijiju ji, setting an example for the whole country.
Sir, can I have only you both, sir? One second, can you just clear off?
And to all information to all the swimmers, our Tejasvi Surya has learned swimming in the same. Go! There we